ಶಕುನ ಅಂತ ಹೇಳುವಂತ ವಿಷಯದಲ್ಲಿ ಶುಭ ಶಕುನ ಮತ್ತೊಂದು ಅಪಶಕುನ ಅಂತೇಳಿ ಎರಡು ಕಾನ್ಸೆಪ್ಟ್ ನೋಡ್ತಾ ಹೋಗೋದು ಅಲ್ವಾ?
ಅದು ಅನಂತರ ಅದರ ವಿಭಾಗಗಳು.
ಹಾಗಾದ್ರೆ ಶುಭ ಶಕುನ ಅಪಶಕುನ ನಾವು ಹಲವಾರು ವ್ಯಕ್ತಿಗಳ ಬಾಯಿಗಳಲ್ಲಿ ಗಮನಿಸ್ತಾ ಹೋಗುವಂಥದ್ದು. ಇದು ಶುಭ ಶಕುನ ಮುಂದುವರಿಸು, ಇದು ಅಪಶಕುನ ನಿಲ್ಲಿಸು. ಹಾಗಾದ್ರೆ ಶುಭ ಶಕುನ ಅಪಶಕುನ ಇದರ ಒಂದು ಮೂಲ ಅಥವಾ ಒಂದು ಮಹತ್ವ ಹೇಗೆ?
ಅದೇ ಶಕುನ ಎನ್ನುವುದು ಒಂದು ಕಾರ್ಯದ ಆರಂಭಕ್ಕೆ ಅಥವಾ ಒಂದು ಪ್ರಯಾಣದ ಆರಂಭಕ್ಕೆ, ಪ್ರಯಾಣ ಹೇಗಾಗುತ್ತದೆ ಅಥವಾ ಆರಂಭಿಸಿದ ಕಾರ್ಯ ಹೇಗಾಗುತ್ತದೆ ಎಂಬುದನ್ನು ಶಕುನ ಸೂಚಿಸ್ತದೆ. ಅದು ಸರಿಯಾಗಿ ಆಗುತ್ತದೆ ಅಂದ್ರೆ ಶುಭ ಶಕುನ ಬೀಳುತ್ತದೆ, ದೊರೆಯುತ್ತದೆ. ಆ ಕೆಲಸ ಆಗುವುದಿಲ್ಲ ಅಂತ ಇದ್ರೆ ಅಪಶಕುನ ಕಾಣಲ್ಪಟ್ಟು ಅದು ಸೂಚಿಸ್ತದೆ. ಅದಕ್ಕೆ ಕಾರಣ ಇದೆ. ಈ ಶಕುನ ಎನ್ನುವುದು ಒಬ್ಬನಿಗೆ ಪ್ರಾಪ್ತವಾಗುವುದು ಪೂರ್ವ ಜನ್ಮದ ಕರ್ಮದ ಫಲ.
ಓ
ಅದನ್ನು ಹಾಗೆ ಹೇಳಿದ್ದಾರೆ, ಅನ್ಯ ಜನ್ಮ ಕೃತಂ ಕರ್ಮ ಪುಂಸಾಂ ಶುಭಾಶುಭಂ ಯತ್ತಸ್ಯ ಶಕುನಃ ಪಾಕಂ ನಿವೇದಯತಿ ಗಚ್ಚತಾಂ. ಅಂದ್ರೆ ಸಂಚಾರವನ್ನು ಮಾಡುವಂತಹ ವ್ಯಕ್ತಿ ಪೂರ್ವ ಜನ್ಮದಲ್ಲಿ ಮಾಡಿದ ಫಲವನ್ನು ಸಂಚಾರದ ಸಾರ್ಥಕ್ಯದಲ್ಲಿಯೋ ಅಥವಾ ಸಂಚಾರಕ್ಕೆ ವಿಘ್ನ ರೂಪದಲ್ಲಿಯೋ ಅನುಭವಿಸ್ತಾನೆ. ಆ ಅನುಭವ ಹೇಗಾಗುತ್ತದೆ ಎಂಬುದನ್ನು ಶಕುನ ಸೂಚಿಸ್ತದೆ. ಆದ್ದರಿಂದ ಶಕುನಕ್ಕೂ ಪೂರ್ವ ಜನ್ಮದ ಕರ್ಮಕ್ಕೂ ಒಂದು ಸಂಬಂಧ ಇದೆ. ಅದು ಕೇವಲ ಈ ಒಂದು ವರ್ತಮಾನ ಕಾಲದ ವ್ಯವಸ್ಥೆ ಮಾತ್ರ ಅಲ್ಲ. ಅದು ವರ್ತಮಾನ ಕಾಲದಲ್ಲಿ ಕಾಣುವುದು, ಕಾಣುವುದಕ್ಕೆ ಇರುವ ಹಿನ್ನೆಲೆ ಅದು ಭೂತಕಾಲದ್ದು, ಅದು ಸೂಚಿಸುವುದು ಭವಿಷ್ಯತ್ ಕಾಲವನ್ನು.
ಕಾಲ
ಆವಾಗ ಶಕುನದ ವ್ಯವಸ್ಥೆ ಮೂರು ಕಾಲಗಳಲ್ಲೂ ಇದೆ. ವರ್ತಮಾನದಲ್ಲಿ ಕಾಣುವುದು, ವರ್ತಮಾನದಲ್ಲಿ ಕಾಣುವುದಕ್ಕೆ ಕಾರಣ ಭೂತಕಾಲ, ಅದು ಸೂಚಿಸುವುದು ಭವಿಷ್ಯತ್ ಕಾಲವನ್ನು.
ಭೂತಕಾಲ. ಓ ಓ
ಹೀಗೆ ಅದೇ ಮೂರು ಕಾಲಗಳ ಒಂದು ಸಂಬಂಧ ಇದೆ. ಈ ಶಕುನ ಮತ್ತು ನಿಮಿತ್ತ ಇದು ಈಗ ವರ್ತಮಾನ ಕಾಲದಲ್ಲಿ ಹೆಚ್ಚು ಉಪಯೋಗ ಆಗುತ್ತಾ ಇರುವುದು ಒಂದು ಜ್ಯೋತಿಷ್ಯದಲ್ಲಿ, ಅದರಲ್ಲೂ ಅಷ್ಟಮಂಗಲ ಪ್ರಶ್ನೆಯಲ್ಲಿ, ಇನ್ನೊಂದು ಜನಪದರಲ್ಲಿ.
ಹೌದು.
ಜನಪದರಲ್ಲಿ ಅನೇಕ ನಂಬಿಕೆಗಳಿವೆ. ಆರಂಭದಲ್ಲಿ ಹೇಳಿದ ಹಾಗೆ ಬೆಕ್ಕು ಅಡ್ಡ ಬರುವುದು, ಪ್ರಾಣಿಗಳು.
ಹೌದು,
ಈ ಶಕುನದ ವಿಷಯದಲ್ಲಿ ಪ್ರಾಚೀನ ಗ್ರಂಥಗಳನೇಕ ಇವೆ.
ಯಾವುದೆಲ್ಲ ಹೇಗೆ?
ಅದರಲ್ಲಿ ಮೊದಲು ಈ ಬೃಹತ್ ಸಂಹಿತೆ ಎನ್ನುವ ವರಾಹಮಿಹಿರಾಚಾರ್ಯರು ಇಂದ್ರ, ಶುಕ್ರಾಚಾರ್ಯ, ಬೃಹಸ್ಪತಿ, ಕಪಿಷ್ಟಲ ಮುನಿ, ವೈನತೇಯ, ಋಷಭಾಚಾರ್ಯ, ಭಾಗುರಿ, ದೇವಲ, ಭಾರದ್ವಾಜ ಮೊದಲಾದ ಗ್ರಂಥಕಾರರನ್ನು ಹೆಸರಿಸಿದ್ದಾರೆ.
ಹಾಗೆ ಹೆಸರಿಸಿ ಅವರೆಲ್ಲರ ಅಭಿಪ್ರಾಯಗಳನ್ನು ತಮ್ಮ ಬೃಹತ್ ಸಂಹಿತೆ ಎಂಬ ಗ್ರಂಥದ, ಸಂಹಿತಾ ಗ್ರಂಥ ಅದು, ಆ ಗ್ರಂಥದ 11 ಅಧ್ಯಾಯಗಳಲ್ಲಿ 86ನೇ ಅಧ್ಯಾಯದಿಂದ 95ನೇ ಅಧ್ಯಾಯದ ತನಕ, 85ನೇ ಅಧ್ಯಾಯದಿಂದ 95ನೇ ಅಧ್ಯಾಯದ ತನಕ 11 ಅಧ್ಯಾಯಗಳಲ್ಲಿ ವಿವರಿಸಿದ್ದಾರೆ.
11 ಅಧ್ಯಾಯದಲ್ಲಿ
ಅಧ್ಯಾಯಗಳಲ್ಲಿ ವಿವರಿಸಿದ್ದಾರೆ. ಅದರಲ್ಲಿ ಗ್ರಾಮ್ಯ, ಅರಣ್ಯ, ಅಂಬು, ಭೂ, ವ್ಯೋಮ, ದ್ಯುನಿಷ, ಉಭಯಚಾರಿಗಳ ಪ್ರಾಣಿಗಳನ್ನು ಇಷ್ಟು ವಿಭಾಗ ಮಾಡಿದ್ದಾರೆ. ಗ್ರಾಮ್ಯ ಅಂದ್ರೆ ಗ್ರಾಮದಲ್ಲಿ ಸಂಚರಿಸುವ ಪ್ರಾಣಿಗಳು, ಅರಣ್ಯ ಅಂದ್ರೆ ಅರಣ್ಯದಲ್ಲಿ ಸಂಚರಿಸುವ ಪ್ರಾಣಿಗಳು, ಅಂಬು ಅಂದ್ರೆ ನೀರಿನಲ್ಲಿ ಸಂಚರಿಸುವ ಪ್ರಾಣಿಗಳು, ಆಮೇಲೆ ಆಕಾಶದಲ್ಲಿ ಸಂಚರಿಸುವ ಪ್ರಾಣಿಗಳು, ಹಗಲು ಮಾತ್ರ ಸಂಚರಿಸುವ ಪ್ರಾಣಿಗಳು, ರಾತ್ರಿ ಮಾತ್ರ ಸಂಚರಿಸುವ ಪ್ರಾಣಿಗಳು, ಹಗಲು ರಾತ್ರಿಯೂ ಸಂಚರಿಸುವ ಪ್ರಾಣಿಗಳು, ನೀರಿನಲ್ಲೂ ಭೂಮಿಯಲ್ಲೂ ಸಂಚರಿಸುವ ಪ್ರಾಣಿಗಳು, ಇಷ್ಟು ವಿಭಾಗಗಳಿವೆ. ಈ ಪ್ರಾಣಿಗಳಲ್ಲಿ ದೈಹಿಕ ಲಕ್ಷಣವಲ್ಲದೇ ಇರುವ ಸ್ತ್ರೀ ಪುರುಷ ನಪುಂಸಕ ಪ್ರಾಣಿಗಳು ಅಂತ ನಿರ್ಣಯ ಇದೆ. ಅದು ಶಾಸ್ತ್ರ ನಿರ್ಣಯ, ಅದು ದೈಹಿಕ ಲಕ್ಷಣವನ್ನು ಅನುಸರಿಸಿ ಅಲ್ಲ,
ದೈಹಿಕವಾಗಿ ಅಲ್ಲ,
ದೈಹಿಕವಾಗಿ ಅಲ್ಲ. ಸ್ತ್ರೀ ನಪುಂಸಕ ಇಂತಹ ಪ್ರಾಣಿಗಳು ಪುಂಲಿಂಗವಾಚಿ ಪ್ರಾಣಿಗಳು, ಇಂತಹ ಪ್ರಾಣಿಗಳು ಸ್ತ್ರೀವಾಚಿ ಪ್ರಾಣಿಗಳು, ಇವಿಷ್ಟು ಪ್ರಾಣಿಗಳು ನಪುಂಸಕ ಶಬ್ದದಿಂದ ಹೇಳಲ್ಪಡುವ ಪ್ರಾಣಿಗಳು. ಆ ವಿಭಾಗಕ್ಕೆ ದೈಹಿಕ ಲಕ್ಷಣಗಳ ಆಧಾರ ಅಲ್ಲ,
ಅಂದ್ರೆ ಹೆಣ್ಣು ಗಂಡು ಅಂತ ಹೇಳುವಂತದ್ದಲ್ಲ,
ಅದಲ್ಲ. ಅದಕ್ಕೆ ಇಂಥದ್ದೇ ನಿರ್ಣಯ ಇದೆ. ಇಂತಹ ಪ್ರಾಣಿಗಳೇ ಪುರುಷ ಪ್ರಾಣಿಗಳು. ಅದ ಬೃಹತ್ ಸಂಹಿತೆಯ ಅಧ್ಯಾಯಗಳಲ್ಲಿ ಹೇಳಿದ್ದಾರೆ, ಅದನ್ನು ವಿವರವಾಗಿ ಹೇಳಿದ್ದಾರೆ. ಅದು ಒಂದೇ ನಮಗೆ ಸಮಯಕ್ಕೆ ಬೇಕಾಗುವಷ್ಟು ವಿಷಯ ಉಂಟು. ಆ ನಂತರ ಇವುಗಳನ್ನು ನೋಡುವುದು ಪ್ರಯಾಣ ಕಾಲದಲ್ಲಿ ಅಥವಾ ಒಂದು ಕರ್ಮಾರಂಭದಲ್ಲಿ ಇವುಗಳನ್ನು ನೋಡುವುದು, ಇವುಗಳ ಶಬ್ದಗಳನ್ನು ಕೇಳುವುದು, ಇದು ಶಕುನ.